ದಾಂಡೇಲಿ ನಗರಸಭೆಗೆ 790.94 ಲಕ್ಷ ರೂಪಾಯಿ ಅನುದಾನ, ನಿರ್ಮಾಣವಾದ 108 ಜಿ+2 ಆಶ್ರಯ ಮನೆಗಳ ತ್ವರಿತ ವಿತರಣೆ. ದಾಂಡೇಲಿ ನಗರಸಭೆಯಲ್ಲಿ ಶಾಸಕರಾದ ಆರ್.ವಿ. ದೇಶಪಾಂಡೆ ಹೇಳಿಕೆ. ದಾಂಡೇಲಿ ನಗರದ ಸಮಗ್ರ ಅಭಿವೃದ್ಧಿಯ ದೃಷ್ಟಿಯಿಂದ ವಿವಿಧ ರೀತಿಗಳಲ್ಲಿ ಒಟ್ಟು 790.94 ಲಕ್ಷ ರೂಪಾಯಿ ಅನುದಾನ ಈಗಾಗಲೇ ಬಂದಿದ್ದು, ಇದು ನಗರದ ಪ್ರಗತಿಗೆ ಬಹುಮೂಲ್ಯ ಕೊಡುಗೆಯಾಗಲಿದೆ. ಅಂಬೇವಾಡಿಯಲ್ಲಿ ನಿರ್ಮಾಣವಾಗುತ್ತಿರುವ ಜಿ+2 ಆಶ್ರಯ ಮನೆಗಳ ಪೈಕಿ ಪೂರ್ಣಗೊಂಡ 108 ಮನೆಗಳಿಗೆ ಕುಡಿಯುವ ನೀರು, ವಿದ್ಯುತ್ ಸೌಕರ್ಯ ಹೀಗೆ ಇನ್ನಿತರ ಮೂಲ ಸೌಕರ್ಯಗಳನ್ನು ಒದಗಿಸಿ ವಾರದೊಳಗಡೆ ವಿತರಣೆಗೆ ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕೆಂದು ಅಧಿಕಾರಿಗಳಿಗೆ ನಿರ್ದೇಶನವನ್ನು ನೀಡಲಾಗಿದೆ ಎಂದು ಶಾಸಕರಾದ ಆರ್.ವಿ. ದೇಶಪಾಂಡೆ ಅವರು ಹೇಳಿದರು. ಅವರು ಇಂದು ಸೋಮವಾರ ಸಂಜೆ 4 ಗಂಟೆಗೆ ದಾಂಡೇಲಿ ನಗರಸಭೆಯ ಸಭಾಭವನದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡುತ್ತಿದ್ದರು. ಜಿ+2 ಆಶ್ರಯ ಮನೆಗಳ ನಿರ್ಮಾಣ ಕಾರ್ಯವನ್ನು ಕೂಡಲೇ ಮುಗಿಸುವ ನಿಟ್ಟಿನಲ್ಲಿ ಈಗಾಗಲೇ ಸಂಬಂಧಪಟ್ಟ ಇಲಾಖೆಗಳ ಅಧಿಕಾರಿಗಳಿಗೆ ಸ್ಪಷ್ಟ ನಿರ್ದೇಶನವನ್ನು ನೀಡಲಾಗಿದೆ. ಗುತ್ತಿಗೆದಾರರನ್ನು ಬದಲಾಯಿಸುವ ಬಗ್ಗೆಯೂ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಚರ್ಚೆ ನಡೆಸಿದ್ದೇನೆ. ಒಟ್ಟಿನಲ್ಲಿ ಆದಷ್ಟು ಶೀಘ್ರಗತಿಯಲ್ಲಿ ಜಿ+2 ಆಶ್ರಯ ಮನೆಗಳ ನಿರ್ಮಾಣ ಕಾರ್ಯವನ್ನು ಪೂರ್ಣಗೊಳಿಸಲು ನಿರ್ದೇಶನವನ್ನು ನೀಡಲಾಗಿದೆ ಎಂದರು. ನಗರಸಭೆಯ ಪೌರಾಯುಕ್ತರಾದ ಆರ್.ಎಸ್. ಪವಾರ್ ಅವರು ಮಾತನಾಡಿ, 2024-25ನೇ ಸಾಲಿನ 15ನೇ ಹಣಕಾಸು ಯೋಜನೆಯಡಿ 274 ಲಕ್ಷ ರೂಪಾಯಿ ಅನುದಾನ, ಸ್ವಚ್ಛ ಭಾರತ್ ಮಿಷನ್ ಯೋಜನೆ ಹಂತ 1ರ ಅಡಿ 163.14 ಲಕ್ಷ ರೂಪಾಯಿ ಅನುದಾನ, ಸ್ವಚ್ಛ ಭಾರತ್ ಮಿಷನ್ ಯೋಜನೆ ಹಂತ 2ರ ಅಡಿ 176.55 ಲಕ್ಷ ರೂಪಾಯಿ ಅನುದಾನ, ನಾನ್ ಮಿಲಿಯನ್ ಪ್ಲಸ್ ಸಿಟಿ ಯೋಜನೆಯಡಿ 92 ಲಕ್ಷ ರೂಪಾಯಿ ಅನುದಾನ, ಕುಡಿಯುವ ನೀರಿನ ಪರಿಹಾರ ಕುರಿತು 8.21 ಲಕ್ಷ ರೂಪಾಯಿ ಅನುದಾನ, ಎಸ್ಎಫ್ಸಿ ಮುಕ್ತ ನಿಧಿ ಯೋಜನೆಯಡಿ 68 ಲಕ್ಷ ರೂಪಾಯಿ ಅನುದಾನ, ಎಸ್ಎಫ್ಸಿ ಯೋಜನೆಯಡಿ ಎಸ್ಸಿ, ಎಸ್ಪಿ ಮತ್ತು ಟಿಎಸ್ಪಿಗೆ ಹಂಚಿಕೆಯಾದ ಅನುದಾನ 14.0 ಲಕ್ಷ ರೂಪಾಯಿ ಆಗಿದೆ ಎಂದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮೋಹನ್ ಹಲವಾಯಿ, ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಗಳಾದ ಎಸ್.ಎಸ್. ಪೂಜಾರ್, ಇಕ್ಬಾಲ್ ಶೇಖ್, ಹಳಿಯಾಳ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಕೃಷ್ಣ ಪಾಟೀಲ್, ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ಉಸ್ಮಾನ್ ಮುನ್ನಾ ವಹಾಬ್, ನಗರಸಭೆಯ ಸದಸ್ಯರು, ನಗರಸಭೆಯ ಅಧಿಕಾರಿಗಳು ಹಾಗೂ ವಿವಿಧ ಮುಖಂಡರು ಉಪಸ್ಥಿತರಿದ್ದರು.
ಬೇರೆ ಬೇರೆ ಹೆಡ್ ಅಂತೀವಿ.
ಯೋಜನೆ ಬೇರೆ ಬೇರೆ.
ಬೇರೆ ಯೋಜನೆ ಆದ್ರಿ, ವಿಭಾಗದಲ್ಲಿ ಆದ್ರಿ, ಹೆಡ್ ಆದ್ರಿ, ಅಂದಾಜು 8 ಕೋಟಿ ರೂಪಾಯಿ ಬಂದಿದ್ದಾವೆ. ಆ 8 ಕೋಟಿ ರೂಪಾಯಿದು ಕೆಲವು ಕೆಲಸಗಳು ತಗೊಳ್ಬೇಕಂತ. ಮನೆ ಇನ್ನೂ ರೆಡಿ ಮಾಡ್ತಾ ಇದ್ದಾರೆ.
ಮೈನರ್ ವರ್ಕ್ ಇದೆ ಸರ್ ಕಡೆಯಿಂದ.
ಏನು ಕರೆಂಟ್ ಮತ್ತೊಂದು ತಿಂಗಳು ಆಗ್ಬೋದು, ಅದು ಮುಗಿಲಿಕ್ಕೆ. 15 ದಿವಸ ಮುಗಿಸ್ಬೇಕು, ಅದು ಆಗ್ಬೋದು. ನಾನು ಹೌಸಿಂಗ್ ಬೋರ್ಡ್ ಕಮಿಷನರ್ ಕಡೆ ಮಾತಾಡಿದ್ದೇನೆ. ನಾ ಹೇಳಿದ್ದೇನೆ, ನಮಗೆ ಭಾಳ ದೊಡ್ಡ ಕಟು ಅನುಭವ ಆಗಿದ್ದೇನೆ. ಯಾಕಂದರೆ ಬಡವರು ತಮ್ಮ ಮನೆ ನನಗೆ ಸಿಗ್ತದೆ, ಆಗ್ತದೆ ಅಂತ ಕಾಯ್ತಾ ಇದ್ದಾರೆ. ಅದು ಕಾಂಟ್ರಾಕ್ಟರ್ ದುರ್ಲಕ್ಷ್ಯದಿಂದ, ಕಾಂಟ್ರಾಕ್ಟರ್ಗೆ ಸಂಪೂರ್ಣ ಸಹಕಾರ ಕೊಟ್ಟು ಇವತ್ತು ಈ ಪರಿಸ್ಥಿತಿ ಬಂದಿದೆ. ಈ ಮನೆಗಳು ಸ್ಕೆಲೆಟನ್ ತಯಾರಾಗಿದೆ, ಹೌದಲ್ರಿ? ಸೊ ಹೌಸಿಂಗ್ ಬೋರ್ಡ್ ಹೇಳಿದ್ದೇವೆ, ಆ್ಯಸ್ it is ನೀವು ರೇಟ್ ತಗೊಳ್ಳಿ ಮಾಡಲಿಕ್ಕೆ, ಹೌಸಿಂಗ್ ಬೋರ್ಡ್ದಲ್ಲಿ ಮುಗಿಸ್ರಿ. ನೀವು ಮುಗಿಸ್ಲಿಕ್ಕೆ ಆಗಿಲ್ಲ ಅಂದರೆ ಕಾಂಟ್ರಾಕ್ಟರ್ ಟೆಂಡರ್ ಕ್ಯಾನ್ಸಲ್ ಮಾಡಿ ಹೊಸ ಟೆಂಡರ್ ಕರೀರಿ ಅಂತ ಹೇಳಿದ್ದೇವೆ.